ಕೋಲಾರದ ನಚಿಕೇತ ನಿಲಯದಿಂದ ಜಾಥಾ 3ನೇ ತಾರೀಕು ಪ್ರಾರಂಭ ಆಯಿತು. 3ನೇ ತಾರೀಕು ಅಲ್ಲಿಂದ ಹೊರಟು ಇವತ್ತು ಫ್ರೀಡಂ ಪಾರ್ಕ್ಗೆ ಬಂದು ತಲುಪಿದೆ. ಆ ನಿಟ್ಟಲ್ಲಿ ಈ ಕಾರ್ಯಕ್ರಮದ ಮುಂಚೂಣಿಯಲ್ಲಿ ಇರ್ತಕ್ಕಂಥ ಎಲ್ಲ ಮುಖಂಡರು ದಯವಿಟ್ಟು ಎದ್ದು ನಿಂತ್ಕೋಬೇಕು. ಆಮೇಲೆ ಎಲ್ಲ ಜನರು ಕೂಡ ಅವರು ಕನಿಷ್ಠ 45ರಿಂದ 50 ಕಿಲೋಮೀಟರ್ ತನಕ ಕಾಲ್ನಡಿಗೆಯಲ್ಲಿ ನಡ್ಕೊಂಡ್ ಬಂದಿದ್ದಾರೆ. ಆ ನಡ್ಕೊಂಡ್ ಬಂದಂತ ಎಲ್ಲ ಫಲಾನುಭವಿಗಳು ಏನಿದ್ದಾರೆ, ಬಾಬಾ ಸಾಹೇಬ್ ಋಣ ತೀರ್ಸಕ್ ಬಂದಂತ ಆ ಎಲ್ಲರಿಗೂ ಕೂಡ ಜೋರಾದ ಚಪ್ಪಾಳೆ ಮುಖಾಂತರ ನೀವು ಅವರಿಗೆ ಶುಭಾಶಯವನ್ನ ಕೋರ್ಬೇಕು ಅಂತ ದಯಮಾಡಿ ಎಲ್ಲರೂ ಕೂಡ ಜೋರಾದ ಚಪ್ಪಾಳೆ ಹೊಡಿತೀರಲ್ಲ? ದಯವಿಟ್ಟು ಒಂಚೂರು ಎಲ್ಲ ಜೋರಾದ ಚಪ್ಪಾಳೆ ಹೊಡಿಬೇಕಾಗತ್ತೆ. ಈಗ ಮೊದಲನೇದಾಗಿ ಭೀಮ್ ಪ್ರಜಾ ಸಂಘದ ಈ ಕಾರ್ಯಕ್ರಮದ ಮುಖ್ಯ ರೂವಾರಿಗಳು ಮತ್ತು ಈ ಕಾರ್ಯಕ್ರಮನ ಆಯೋಜಿಸಿದಂತ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದಂತ ಮುರುಗೇಶ್, ವೈಟ್ಫೀಲ್ಡ್ ಮುರುಗೇಶ್ ಅವರು ದಯವಿಟ್ಟು ನಿಂತ್ಕೋಬೇಕು. ಜೋರು ಚಪ್ಪಾಳೆ ಬರಲಿ. ಎರಡನೇದು ಶಿವಾನಂದ್ ಜಿಲ್ಲಾಧ್ಯಕ್ಷರು ದಯವಿಟ್ಟು ನಿಂತ್ಕೋಬೇಕು, ಜೋರ ಚಪ್ಪಾಳೆ ಬರಲಿ. ಮೂರನೇದು ಲೇಡಿ ಡಾನ್ ಶಾಲಿನಿ ಮೇಡಮ್ ದಯವಿಟ್ಟು ನಿಂತ್ಕೋಬೇಕು, ಜೋರಾದ ಚಪ್ಪಾಳೆ, ಜೋರ್ ಬರಲಿ. Thank you. ನಾಲ್ಕನೇದು ನಂದಿನಿ ಮೇಡಮ್, ದಯವಿಟ್ಟು ನಂದಿನಿ ಮೇಡಮ್ ನಿಂತ್ಕೋಬೇಕು, ಜೋರಾದ ಚಪ್ಪಾಳೆ ಬರಲಿ. ನಾಲ್ಕನೇದು ಶ್ರೀನಿವಾಸ್, ದಯವಿಟ್ಟು ನಿಂತ್ಕೋಬೇಕು, ಜೋರ ಚಪ್ಪಾಳೆ ಬರಲಿ. ಸೈಯದ್ ಪಾಷಾ, ದಯವಿಟ್ಟು ಎಲ್ಲಿದ್ದು ನಿಂತ್ಕೋಬೇಕು. ಸೈಯದ್ ಪಾಷಾ, ಜೋರ್ ಚಪ್ಪಾಳೆ ಬರಲಿ. ಹರೀಶ್, ದಯವಿಟ್ಟು ನಿಂತ್ಕೋಬೇಕು ಹರೀಶ್. ನಾರಾಯಣಪ್ಪ, ದಯವಿಟ್ಟು ನಿಂತ್ಕೋಬೇಕು ನಾರಾಯಣಪ್ಪರು. Dilip, KGF city president Dilip ಎಲ್ಲಿ? Thank you, thank you Dilip. Nagaratna, ದಯವಿಟ್ಟು ನಿಂತ್ಕೋಬೇಕು ನಾಗರತ್ನ. ಓಬತ್ ಕುಮಾರ್, ಓಬತ್ ಕುಮಾರ್, ಓಬತ್ ಕುಮಾರ, ಓಬತ್ ಕುಮಾರ ಇಲ್ಲ ಅಲ್ಲ? ಶಾಲಿನಿ ಆಯ್ತಲ್ಲ, ಶಾಲಿನಿ ಮೇಡಮ್. ಸರಿತಾ, ಶಾಲಿನಿ ಮೇಡಮ್ ಹೌದು ಆಯ್ತಲ್ಲ. ಸರಿತಾ, ಸರಿತಾ ದಯವಿಟ್ಟು ನಿಂತ್ಕೋಬೇಕು. ಸಮರ್ಥ ನಿಂತ್ಕೊಳ್ಳುವ ಸಮರ್ಥ. ನಿತ್ಯ, ದಿವ್ಯಾ, ನಿಂತ್ಕೊಂಡ್ರ ಜೋರ್ ಚಪ್ಪಾಳೆ ಬರಲಿ. ಆಮೇಲೆ ಈಗ ಮತ್ತೊಂದು ಡಾನ್ ಮೇಡಮ್, ಶೋಭಾ ಮೇಡಮ್, ದಯವಿಟ್ಟು ನಿಂತ್ಕೋಬೇಕು, ದಯವಿಟ್ಟು ನಿಂತ್ಕೊಳ್ಳಿ, ನಿಲ್ಬೇಕು, ನಿಲ್ಬೇಕು. ಕಮನ್ ಮೇಡಮ್, ಕಮನ್, ನಿಂತ್ಕೊಳ್ಳಿ ಮೇಡಮ್. ಇಲ್ಲಮ್ಮ, ಜೋರ್ ಚಪ್ಪಾಳೆ ಬರಲಿ.
ನಮಸ್ಕಾರ.
ಆಮೇಲೆ ಹಂಗಂತ ಎಲ್ಲ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ಎಲ್ಲ ನನ್ನ ಒಡನಾಡಿ ಅಣ್ಣ ತಮ್ಮಂದಿರೇ ಮತ್ತು ಅಕ್ಕ ತಂಗಿಯರೇ, ನೀವೆಲ್ಲರೂ ಕೂಡ ನಮ್ಮೊಟ್ಟಿಗೆ ಬಂದು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸೋದಕ್ಕೆ, ಯಾಕೆಂದ್ರೆ ಮಧ್ಯಾಹ್ನ ಟೋಲ್ ಬಳಿ ನಡೆದಂತ ಹಗ್ಗ ಜಗ್ಗಾಟಗಳಲ್ಲಿ ನಿಮ್ಮೆಲ್ಲರ ಬೆಂಬಲ ಸಹಕಾರ ಇದ್ದಿದ್ದಕ್ಕೆ ನಾವಿಲ್ಲಿ ತನಕ ಬರಂಗಾಯ್ತು. ಆ ನಿಟ್ಟಲ್ಲಿ ಬಂದು ಈ ಕಾರ್ಯಕ್ರಮದಲ್ಲಿ ನಮ್ಮೊಟ್ಟಿಗೆ ಕಾಲ್ನಡಿಗೆಯಲ್ಲಿ ಬಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮನ ಯಶಸ್ವಿಗೊಳಿಸೋದಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಹೃದಯಪೂರ್ವಕ ಬಾಬಾ ಸಾಹೇಬರ ಜೈ ಭೀಮ್ ವಂದನೆಗಳನ್ನ ಕೋರ್ತೇನೆ. ಎಲ್ಲರಿಗೂ ಕೂಡ ಶುಭ ಹಾರೈಸ್ತೇನೆ ಈ ಸಂದರ್ಭದಲ್ಲಿ ಸ್ನೇಹಿತರೆ.
ಸರ್, ಹಾಕಿ ಹಾಕಿ ಸರ್.
ಬೇಕೇ ಬೇಕು, ಬೇಕೇ ಬೇಕು.
ಹಾಕಿ ಸರ್ ಹೂವ.
ಬೇಕೇ ಬೇಕು.
ಹಾಕಿ ಎಲ್ಲ ಸರ್.
200 ಮೀಟರ್ ಬಾಬಾ ಸಾಹೇಬ್ ಸ್ಟ್ಯಾಚು ಬೇಕೇ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಬಾಬಾ ಸಾಹೇಬ್ 200 ಮೀಟರ್ ಬೇಕೇ ಬೇಕು.
ಹೂವ ಹೂವ ಒಂಚೂರ.
ಮೀಟರ್ಗಳ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಬೇಕೇ ಬೇಕು, ಬೇಕೇ ಬೇಕು. 200 ಮೀಟರ್ ಬಾಬಾ ಸಾಹೇಬ್ ಪುತ್ಥಳಿ ಬೇಕೇ ಬೇಕು, ಬೇಕು. 200 ಮೀಟರ್ ಬಾಬಾ ಸಾಹೇಬ್ ಪುತ್ಥಳಿ ಬೇಕೇ ಬೇಕು, ಬೇಕೇ ಬೇಕು.
200 ಮೀಟರ್ಗಳ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಬೇಕೇ ಬೇಕು.
ಬೇಕೇ ಬೇಕು.
200 ಮೀಟರ್ಗಳ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಬೇಕೇ ಬೇಕು.
ಬೇಕೇ ಬೇಕು, ಬೇಕೇ ಬೇಕು.
200 ಮೀಟರ್ಗಳ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಬೇಕೇ ಬೇಕು.
ಬೇಕೇ ಬೇಕು, ಬೇಕೇ ಬೇಕು. 200 ಮೀಟರ್ ಪುತ್ಥಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬೇಕೇ ಬೇಕು, ಬೇಕೇ ಬೇಕು.
ಬಾಬಾ ಸಾಹೇಬ್ರ ಹೋರಾಟಕ್ಕೆ ಬಾಬಾ ಸಾಹೇಬ್ರ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ಜಯವಾಗಲಿ. ಜಯವಾಗಲಿ. 200 ಮೀಟರ್ ಬಾಬಾ
ಬೇಕೇ ಬೇಕು. ಜೋರಾಗಿ ಹೇಳ್ರಪ್ಪ ಸ್ವಲ್ಪ.
ಸೌಂಡ್ ಇಲ್ಲ.
ಬೇಕೇ ಬೇಕು, ಬೇಕೇ ಬೇಕು.
200 ಮೀಟರ್ಗಳ ಬಾಬಾ ಸಾಹೇಬ್.